ಹಲೋ ಸ್ಪರ್ಧಾರ್ಥಿಗಳೇ, ಕನ್ನಡ ಎಜುಕೇಷನ್ ಅಡ್ಡಾನಲ್ಲಿ ನಿಮಗೆ ಸ್ವಾಗತ. ಇವತ್ತು ನಾನು psi ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದಿರುವಂತಹ ಬಾಬು ರೆಡ್ಡಿ ಇವರಿಂದ ರಚಿತವಾದ ಸ್ಪರ್ಧಾತ್ಮಕ ಪರೀಕ್ಷೆ ಉಪಯುಕ್ತವಾದ ಚಿಗುರು ಬುಕ್ಕಿನ ಸಾರಾಂಶವನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಲಿದ್ದೇನೆ. ಪ್ರೆಸೆಂಟಾಗಿ ನಾನು ಇದು ಈ ವಿಡಿಯೋವನ್ನು ಓಕೆ ಹದಿನೈದರಿಂದ ಇಪ್ಪತ್ತೈದು ಪಾರ್ಟ್ಗಳನ್ನಾಗಿ ವಿಂಬಡಿ ವಿಭಾಗಿಸಲಿದ್ದೇನೆ. ಯಾಕಂದರೆ ಈ ಪ book ಏಳ್ನೂರ ಆರು ಪೇಜ್ಗಳಿದ್ದು ಪೂರ್ತಿಯಾದ ಬುಕ್ಕಿನ ಸಾರಾಂಶವನ್ನು ನಾನು ವಿವರವಾಗಿ ಮಾಡಲಿದ್ದೇನೆ. ಸೊ ಈ ಬುಕ್ಕಿನ ಒಂದು ವಿಶೇಷತೆ ಏನೆಂದರೆ, ಇದು ಪ್ರೆಸೆಂಟ್ ಏಳನೇ ಪರಿಷ್ಕೃತ ಮುದ್ರಣವಾಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಕಟವಾಗಿದೆ ಹಾಗೂ book ಏನಾಗಿದೆ ಬಂದಿದೆ. ಇನ್ನೂವರೆಗೆ ಆರನೇ ಐದನೇ ಬುಕ್ಕಿನ ನಾನು ಸಾರಾಂಶವನ್ನು ಮಾಡಲು ಟ್ರೈ ಮಾಡಿದ್ದೆ. ಯಾಕೆಂದರೆ ನಾನು ಒಂದು ಸ್ವಲ್ಪ I C I C I ಬ್ಯಾಂಕ್ನಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಆಗಿ ನಾನು ಎಕ್ಸಾಮ್ಗೆ ಎಕ್ಸಾಮ್ ಅಪೇರ್ ಮಾಡಿದ್ದೆ. ಅದು ನಾನು ಕ್ಲಿಯರಾಗಿ ಪ್ರೆಸೆಂಟಾಗಿ I C I C I ಬ್ಯಾಂಕ್ನಲ್ಲಿ ಡೆಪ್ಯೂಟಿ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಅದು ಅಲ್ಲಿಗೆ ಬಿಡಲಾಯಿತು, ನಾನು ಮಾಡಲಿಲ್ಲ. ಈ ಪ್ರೆಸೆಂಟಾಗಿ ಏಳನೇ ಪರಿಷ್ಕೃತ ಮುದ್ರಣ ಇದನ್ನು ಕಂಪ್ಲೀಟ್ ಮಾಡು ಮಾಡ್ತೇನೆ ಯಾವುದೇ ಪರಿಸ್ಥಿತಿ ಅಂದ್ರೆ. ಸೊ ನನಗೆ ಒಂದು ಲೈಕ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಬಹಳಷ್ಟು ಹೆಲ್ಪ್ ಆಗಲಿದೆ. ಅದೇ ರೀತಿಯಾಗಿ ನಾನು ಇದೇ ರೀತಿಯಾಗಿ ಮುಂಬರುವ ಸ್ಪರ್ಧಾರ್ಥಿಗಳಿಗೆ ಹೆಲ್ಪ್ ಮಾಡು ಹೆಲ್ಪ್ ಮಾಡಲು ಸಹಾಯ ಮಾಡುತ್ತೇನೆ. ಓಕೆ, ಚಿಗುರು ಯಶಸ್ಸಿನ ಹಾದಿಯತ್ತ ಆರ್ ಎಸ್ ಐ ಎರಡು ಸಾವಿರದ ಇಪ್ಪತ್ತ್ಮೂರರ ಪರೀಕ್ಷೆಯಲ್ಲಿ ಎಪ್ಪತ್ನಾಲ್ಕು ಪ್ರಶ್ನೆಗಳಿಗೆ ಅರವತ್ತ್ಮೂರು ಪ್ರಶ್ನೆಗಳು ಈ ಬುಕ್ಕಿನಿಂದಲೇ ಬಂದಿದೆ. ಆರ್ ಎಸ್ ಐ ಎರಡು ಸಾವಿರದ ಇಪ್ಪತ್ತ್ಮೂರರ ಪರೀಕ್ಷೆಯಲ್ಲಿ. psi ಸಿವಿಲ್ ಎರಡು ಸಾವಿರದ ಇಪ್ಪತ್ತರ ಪರೀಕ್ಷೆಯಲ್ಲಿ ಅರವತ್ತೆಂಟು ಕ್ವಶನ್ಗಳು, ಅಂದರೆ ತೊಂಬತ್ತಕ್ಕೆ ಅರವತ್ತೆಂಟು ಕ್ವಶನ್ಗಳು ಈ ಬುಕ್ಕಿನಿಂದ ಬಂದಿದ್ದೇವೆ. ಸಿವಿಲ್ pc ಎರಡು ಸಾವಿರದ ಇಪ್ಪತ್ತೊಂದರ ಪರೀಕ್ಷೆಯಲ್ಲಿ ನೂರು ಪ್ರಶ್ನೆಗಳಿಗೆ ಎಪ್ಪತ್ತು ಪ್ರಶ್ನೆಗಳು ಈ ಬುಕ್ನಿಂದ ಬಂದಿರುತ್ತವೆ. ವಿಶೇಷತೆಗಳು ಏನಂದರೆ ಈ ಬುಕ್ಕಿನ ಪರಿಸರ ವಿಜ್ಞಾನ, ಭಾರತೀಯ ಕಲೆ ಮತ್ತು ಸಂಸ್ಕೃತಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಗಳು, police ಇಲಾಖೆಯ ಸಂಪೂರ್ಣ ಮಾಹಿತಿ, ಕಂಪ್ಯೂಟರ್ ಮಾಹಿತಿ. ಓಕೆ, ಹಿಂದಿನ psi ಮತ್ತು pc ಪ್ರಶ್ನೆಗಳನ್ನು ವಿಷಯವಾರು ವಿಂಗಡಿಸಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಎಲ್ಲ ವಿಷಯಗಳನ್ನು ಪಠ್ಯವಾರು ನೀಡಲಾಗಿದೆ. Okay, P C P S I ಪರಿಸ್ ಪ್ರಶ್ನೆ ಪತ್ರಿಕೆ ಒಂದು ಎರಡರ ಸಂಕ್ಷಿಪ್ತ ಮಾಹಿತಿ ನೀಡಲಾಗಿದೆ. ಓಕೆ, ಇದು ಏನಿದೆ psi ಮತ್ತು pc ಸ್ಪರ್ಧಾತ್ಮಕ ತಯಾರಿಗೆ ಉಪಯುಕ್ತವಾದ book ಆಗಿದೆ ಅಂತ ಹೇಳ್ತಾ, ಓಕೆ, ಪ್ರೆಸೆಂಟಾಗಿ ನಾನು ಕರ್ನಾಟಕ ರತ್ನ ಪ್ರಶಸ್ತಿಗಳು ಸ್ಟಾರ್ಟ್ ಮಾಡಲಿದ್ದೇನೆ. ಕರ್ನಾಟಕ ಒಂದು ಮಿನಿಟ್.
ಕರ್ನಾಟಕ ರತ್ನ ಪ್ರಶಸ್ತಿಗಳು ಕುವೆಂಪು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ, ಎಸ್ ನಿಜಲಿಂಗಪ್ಪ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನ ಪಡೆದರು. ಸಿ ಎನ್ ಆರ್ ರಾವ್ ಅವರು ಎರಡು ಸಾವಿರ, ದೇವಿ ಪ್ರಸಾದ್ ಶೆಟ್ಟಿ ಅವರು ಎರಡು ಸಾವಿರದ ಒಂದು, ಭೀಮಸೇನ್ ಜೋಶಿ ಎರಡು ಸಾವಿರದ ಐದು, ಶಿವಕುಮಾರ್ ಸ್ವಾಮೀಜಿ ಎರಡು ಸಾವಿರದ ಏಳು, ಡಾಕ್ಟರ್ ಡಿ ಜವರೇಗೌಡ ಎರಡು ಸಾವಿರದ ಎಂಟು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಎರಡು ಸಾವಿರದ ಒಂಬತ್ತು, ಪುನೀತ್ ರಾಜ್ಕುಮಾರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದರು. ಕರ್ನಾಟಕ ಜ್ಞಾನಪೀಠ ಪ್ರಶಸ್ತಿ ವಿಜೇತರು Kuvempu, Da Ra Bendre, Shivaram Karanth, Masti Venkata Venkatesh Iyengar, okay, and Vikru Gokak, you are Ananthamurthy, Girish Karnad, Chandrashekhar Kambar. ನೋಡಿ ಯಾವ ರೀತಿ ಕರ್ನಾಟಕ ಜ್ಞಾನಪೀಠ ಪ್ರಶಸ್ತಿ ಇವರು ಪಡೆದುಕೊಂಡಿದ್ದಾರೆ ಅಂದರೆ, ಕೆ ವಿ ಪುಟ್ಟಪ್ಪ ಕುವೆಂಪು ಅವರು ರಾ ಶ್ರೀ ರಾಮಾಯಣ ದರ್ಶನಂಗೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕರ್ನಾಟಕ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. Da Ra Bendre ಅವರು ನಾಲ್ಕು ತಂತಿ ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ, ಡಾಕ್ಟರ್ ಕೆ ಶಿವರಾಮ್ ಕಾರಂತ್ ಅವರು ಮುಕ್ಕಜ್ಜಿಯ ಕನಸುಗಳಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಚಿಕ್ಕವೀರ ರಾಜೇಂದ್ರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಚಿಕ್ಕವೀರ ರಾಜೇಂದ್ರ ಕೃತಿಗೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಏನಾಯಿತು, ಕರ್ನಾಟಕ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. ವಿಕೃ ಗೋಕಾಕ್ ಅವರು ಭಾರತ ಸಿಂಧು ರಶ್ಮಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ, ಡಾಕ್ಟರ್ you are ಅನಂತಮೂರ್ತಿಯವರು ಸಾಹಿತ್ಯ ಕ್ಷೇತ್ರದ ಕೊಡುಗೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. ಗಿರೀಶ್ ಕಾರ್ನಾಡ್ ಅವರು ಸಾಹಿತ್ಯ ಕ್ಷೇತ್ರದ ಕೊಡುಗೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಸಾಹಿತ್ಯ ಕ್ಷೇತ್ರದ ಕೊಡುಗೆ ಎರಡು ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು. ಓಕೆ, ನೆಕ್ಸ್ಟ್ ನೋಡಿ, ಪ್ರಮುಖ ಶಾಸ್ತ್ರೀಯ ನೃತ್ಯಗಳು. ಭರತನಾಟ್ಯ ಏನಿದೆ, ಭರತನಾಟ್ಯ ತಮಿಳು ತಮಿಳುನಾಡು, ಕಥಕ್ ಉತ್ತರ ಭಾರತ, ಕಥಕ್ಕಳಿ ಕೇರಳ, ಸಾತ್ರಿಯ ಅಸ್ಸಾಂ, ಕುಚಿಪುಡಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಒಡಿಸ್ಸಿ ಒಡಿಸ್ಸಾ, ಮಣಿಪುರಿ ಮಣಿಪುರ, ಮೋಹಿನಿಯಟ್ಟಂ ಕೇರಳ. ಏನಿದೆ, ಭರತನಾಟ್ಯ ತಮಿಳುನಾಡು, ಕಥಕ್ ಉತ್ತರ ಭಾರತ, ಕಥಕ್ಕಳಿ ಕೇರಳ, ಸಾತ್ರಿಯ ಅಸ್ಸಾಂ, ಕುಚಿಪುಡಿ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಒಡಿಸ್ಸಿ ಒಡಿಸ್ಸಾ, ಮಣಿಪುರಿ ಮಣಿಪುರ, ಮೋಹಿನಿಯಟ್ಟಂ ಕೇರಳ. ಸೊ ಈ ವಿಡಿಯೋನ ನೀವು ಒನ್ ಪಾಯಿಂಟ್ ಫೈವ್ ಎಕ್ಸ್ದಿಂದ ಎರಡು ಟೂ ಎಕ್ಸ್ ಸ್ಪೀಡ್ದಿಂದ ನೋಡೋದ್ರಿಂದ ಈ ವಿಡಿಯೋ ಬೇಗ ಮುಗೀತದೆ. ಅದೇ ರೀತಿಯಾಗಿ ನೀವು ರಿವಿಷನ್ ಮಾಡಲು ಈಸಿ ಆಗುತ್ತೆ ಅಂತ ಹೇಳ್ತಾ, ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಯಾವ್ಯಾವಂದರೆ ತಮಿಳು ಎರಡು ಸಾವಿರದ ನಾಲ್ಕರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೀತು, ಸಂಸ್ಕೃತ ಎರಡು ಸಾವಿರದ ಐದರಲ್ಲಿ, ತೆಲುಗು ಎರಡು ಸಾವಿರದ ಎಂಟರಲ್ಲಿ, ನಮ್ಮ ಕನ್ನಡ ಎರಡು ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿದೆ. ಮಲಯಾಳಂ ಎರಡು ಸಾವಿರದ ಹದಿಮೂರು, ಒಡಿಯಾ ಎರಡು ಸಾವಿರದ ಹದಿನಾಲ್ಕರಲ್ಲಿ. ವಿವಿಧ ಕ್ಷೇತ್ರದ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಅವರ ಸಾಧನೆಗಳು ಏನಿದಾವೆ ನೋಡಿ. ಸರೋದ್ ವಾದಕ ಅಮ್ಜದ್ ಅಲಿ ಖಾನ್, ಶಹನಾಯಿ ಬಿಸ್ಮಿಲ್ಲಾ ಖಾನ್, ಸಾರಂಗಿ ಉಸ್ತಾದ್ ಬಿಂದಾ ಖಾನ್, ಕೊಳಲು ಕೊಳಲು ಸಾರಿ ಕೊಳಲು ಹರಿಪ್ರಸಾದ್ ಚೌರಾಸಿಯಾ, ಟಿ ಆರ್ ಮಹಾಲಿಂಗಂ, ಸಿತಾರ ಪಂಡಿತ್ ರವಿಶಂಕರ್, ವೀಣೆ ಸಾದಿಕ್ ಅಲಿ ಖಾನ್. ಓಕೆ, ನೆಕ್ಸ್ಟ್ ಏನಿದೆ, ಪ್ರಮುಖ ಸಂಗೀತಗಾರರು ಭೀಮಸೇನ್ ಜೋಶಿ, ಎಮ್ ಎಸ್ ಭೀಮೇಶ್ ಭೀಮಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್, ಪಂಡಿತ್ ಪುಟ್ಟರಾಜ್ ಗವಾಯಿ, ಮಲ್ಲಿಕಾರ್ಜುನ್ ಮನ್ಸೂರ್, ಪಂಚಾಕ್ಷರಿ ಗವಾಯಿ, ಎಮ್ ಎಸ್ ಸುಬ್ಬಲಕ್ಷ್ಮಿ, ಬಾಲ ಮುರಳೀಕೃಷ್ಣ, ಆರ್ ಕೆ ಶ್ರೀಕಂಠನ್. ಖ್ಯಾತ ಚಿತ್ರ ಕಲಾವಿದರು ಏನಿದೆ, M F Husain, Ravi Varma, Vishnudas, A K Haldar, Amrita Shergill, Abanindranath Tagore, Bharat Mata. ಇವರು ಅಬನೀಂದ್ರನಾಥ್ ಏನಿದೆ, ಅಬನೀಂದ್ರನಾಥ್ ಸಾರಿ ಅಬನೀಂದ್ರನಾಥ್ ನಾನು ನೋಡ್ತೀನಿ, ಆಮೇಲೆ ನೋಡಿ ಹೇಳ್ತೀನಿ ಇದು ಕರೆಕ್ಟ್ ಇದೆ ಇಲ್ಲೋ ಅಂತ. ವ್ಯಂಗ್ಯ ಚಿತ್ರಗಾರರು ಆರ್ ಕೆ ಲಕ್ಷ್ಮಣ್, ಬಾಳ ಠಾಕ್ರೆ, ಶಂಕರ್ ಪಿಳ್ಳೈ. ಪ್ರಮುಖ ನೃತ್ಯ ಕಲಾವಿದರು ಕಥಕ್ ಬಿರ್ಜು ಮಹಾರಾಜರು, ಬಿರ್ಜು ಮಹಾರಾಜ್. ಪ್ರಮುಖ ನೃತ್ಯ ಕಲಾ ಕಲಾವಿದರು ಸೀತಾರಾ ದೇವಿ ಸೀತಾರಾ ದೇವಿ, ರಾಮಚಂದ್ರ ಗಂಗೂಲಿ, ಶಂಭು ಮಹಾರಾಜ್, ಭಾರತಿ ಗುಪ್ತ, ಯಾಮಿನಿ ಕೃಷ್ಣಮೂರ್ತಿ ಕುಚಿಪುಡಿಯೂ ಸಹ, ಬಾಲ ಸರಸ್ವತಿ, ಮೃಣಾಲಿನಿ ಮೃಣಾಲಿನಿ ಸಾರಾಭಾಯಿ, ವಸುಂಧರಾ ದೊರೆಸ್ವಾಮಿ, ಪದ್ಮ ಸುಬ್ರಹ್ಮಣ್ಯ. ಒಡಿಸ್ಸಿ ಒಡಿಸ್ಸಿಯಲ್ಲಿ ನೋಡಿ ಗುರು ಕೇಲುಚರಣ ಮಹಾಪಾತ್ರ, ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿದೆ. ಗಂಗಾಧರ ಪ್ರಧಾನ್, ಇದು ಅಲ್ಸು ಇದು ಇಂಪಾರ್ಟೆಂಟ್ ಆಗಿದೆ. ಸಂಯುಕ್ತ ಪ್ರಾಣಿಗ್ರಾಹಿ. ಓಕೆ, ಕಥಕ್ಕಳಿಯಲ್ಲಿ ನೋಡಿ P K Kunju Kurup, K K Nair, Padmanabhan Nair, Madhavan. Manipuri Jhaveri Devi ಮತ್ತು ಜವೇರಿ ಸಹೋದರಿಯ ಸಹೋದರಿಯರು, ಗುರು ಗೋಪಿನಾಥ, ಬಿಪಿನ್ ಸಿನ್ಹಾ ಗುರು. ಯಕ್ಷಗಾನದಲ್ಲಿ ಇದು ಇಂಪಾರ್ಟೆಂಟ್ ಆಗಿದೆ, ಇವೆರಡು ಇಂಪಾರ್ಟೆಂಟ್ ಆಗಿದೆ ನೋಡಿ. ಕೆರೆಮನೆ ಶಂಭು ಹೆಗಡೆ, ಕೆರೆಮನೆ ಶಿವರಾಮ್ ಹೆಗಡೆ, ಇವು ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ಬಂದಿರ್ ಬಂದಿರುತ್ತವೆ, ಅದಕ್ಕಾಗಿ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಮಹಾಬಲ ಹೆಗಡೆ.
ಚಿತ್ರಕಲೆಗಳು ಆಂಧ್ರ ಪ್ರದೇಶದಲ್ಲಿ ಪ್ರಮುಖ ಚಿತ್ರಕಲೆ ಅಂದರೆ ಕಾಲಂಕರಿ, ರಾಜಸ್ಥಾನ್ ಫಡ್, ಒಡಿಸ್ಸಾ, ಗುಜರಾತ್ ವರ್ಲಿ, ಬಿಹಾರ ಮಂಜುಷಾ, ಮಧುಬನಿ. ಇದು ಇಂಪಾರ್ಟೆಂಟ್ ಆಗಿದೆ. ಮಧುಬನಿ ಬಿಹಾರ, ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್, ಒಡಿಶಾ, ಬಾಂಗ್ಲಾದೇಶ ಇದರಲ್ಲಿ ಪತುಹಾ ಪ್ರಮುಖ ಚಿತ್ರಕಲೆಯಾಗಿದೆ. ಜಾರ್ಖಂಡ್ ಸೋಹ್ರಾಯ್ ಖೋವರ್, ಲಕ್ನೋ ಚಿಕನ್ ಕರಿ. ಓಕೆ, ನೆಕ್ಸ್ಟ್ ಏನಿದೆ? ಸಾಮ್ರಾಜ್ಯ ಲಾಂಛನ. ಪ್ರಮುಖ ಸಾಮ್ರಾಜ್ಯ ಲಾಂಛನಗಳು ನೋಡಿ. ಕದಂಬರು ಸಿಂಹ, ಗಂಗರು ಮದಗಜ, ಚಾಲುಕ್ಯರು ವರಾಹ ಬಲಮುಖ, ರಾಷ್ಟ್ರಕೂಟರು ಗರುಡ, ವಿಜಯನಗರ ವರಾಹ ಎಡಮುಖ, ಹೊಯ್ಸಳ ಏನಿದೆ ಹುಲಿಯನ್ನು ಸಂವರಿಸುತ್ತಿರುವ ಸಳ, ಇವು ಪ್ರಮುಖ ಲಾಂಛನಗಳಾಗಿವೆ. ಕಲಚೂರಿ ಬಿಜ್ಜಳರು ನಂದಿ, ಕಲಚೂರಿ ಬಿಜ್ಜಳರು ನಂದಿ. ಮೈಸೂರು ಒಡೆಯರು ಗಂಡಬೇರುಂಡ, ಮೈಸೂರು ಒಡೆಯರು ಏನಿದೆ ಗಂಡಬೇರುಂಡ ಸಾಮ್ರಾಜ್ಯ ಲಾಂಛನ. ಪಾಂಡ್ಯರು ಮೀನು, ಪಾಂಡ್ಯರು ಮೀನು. ಚೇರರು ಬಿಲ್ಲುಬಾಣಗಳು, ಚೇರರು ಬಿಲ್ಲುಬಾಣಗಳು. ಚೋಳರು ಹುಲಿ. ಓಕೆ, ಚೋಳ ಚೋಳರು ಹುಲಿ ಸಾಮ್ರಾಜ್ಯ ಲಾಂಛನವನ್ನು ಹೊಂದಿದ್ದರು. ಓಕೆ, ಪ್ರಮು ಪ್ರಮುಖ ಅಬ್ರಿವೇಷನ್ಸ್ ಏನಿದೆ ನೋಡಿ. N R C National Register of Citizen, C A Citizenship Amendment Act, R E R C E P Regional Comprehensive Economic Partnership. Okay, ಪ್ರಮುಖ ವಾಸ್ತುಶಿಲ್ಪ ಶೈಲಿ ಏನಿದೆ ನೋಡಿ. ಚಾಲುಕ್ಯರು ವೇಸರ ಶೈಲಿ, ರಾಷ್ಟ್ರಕೂಟರು ದ್ರಾವಿಡ ಶೈಲಿ, ಹೊಯ್ಸಳ ಹೊಯ್ಸಳ ಶೈಲಿ, ವಿಜಯನಗರ ದ್ರಾವಿಡ ಶೈಲಿ, ವಿಜಯನಗರ ದ್ರಾವಿಡ ಶೈಲಿ, ಗೋಥಿಕ್ ಶೈಲಿ, ಪೋರ್ಚುಗೀಸ್ ಯುರೋಪಿಯನ್ ಶೈಲಿ, ದೆಹಲಿ ಸುಲ್ತಾನ ಇಂಡೋ ಇಸ್ಲಾಮಿಕ್, ಬ್ರಿಟಿಷರು ಇಂಡೋ ಸಾರ್ಸೆನಿಕ್, ಉತ್ತರ ಭಾರತ ನಾಗರ ಶೈಲಿ. ಓಕೆ, ಪ್ರಮುಖ ಕ್ರಾಂತಿಗಳು ಮತ್ತು ಪಿತಾಮಹರು ಏನು ನೋಡಿ. ಪ್ರಮುಖ ಕಾನ್ ಕ್ರಾಂತಿಗಳು ಮತ್ತು ಪಿತಾಮಹರು ಇಂಪಾರ್ಟೆಂಟ್ ಕ್ವಶನ್ ಆಗಿದ್ದು, ವಿಶ್ವ ಹಸಿರು ಕ್ರಾಂತಿ. ಓಕೆ, ಪಿತಾಮಹರು ಡಾಕ್ಟರ್ ನಾರ್ಮನ್ ಬೋರ್ಲಾಂಗ್ ಅವರು ವಿಶ್ವ ಹಸಿರು ಕ್ರಾಂತಿಯ ಪಿತಾಮಹರಾಗಿದ್ದರು. ಹಸಿರು ಕ್ರಾಂತಿ ಏನಿದೆ ಆಹಾರ ಧಾನ್ಯ ಉತ್ಪಾದನೆ ವಿಷಯಕ್ಕೆ ಸಂಬಂಧಿಸಿದ್ದು doctor M S Swaminathan. Okay, ಇದರ ಪಿತಾಮಹರಾಗಿದ್ದಾರೆ. ಹಸಿರು ಕ್ರಾಂತಿ ಪಿತಾಮಹ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್. ಶ್ವೇತ ಕ್ರಾಂತಿ ಕ್ಷೀರೋತ್ಪಾದನೆ ಆಪರೇಷನ್ ಫ್ಲಡ್. ಓಕೆ, ವರ್ಗೀಸ್ ಕುರಿಯನ್ ಶ್ವೇತಕ್ರಾಂತಿಯ ಪಿತಾಮಹ. ನೀಲಿ ಕ್ರಾಂತಿ ಮತ್ಸ್ಯೋದ್ಯಮ ಅರುಣ್ ಕೃಷ್ಣ. ಸವ ಸುವರ್ಣ ಕ್ರಾಂತಿ ತರಕಾರಿ ಹಣ್ಣು ಹೂವು ನಿರ್ಪಾಟ್ ಟ್ಯೂಟೇಜ್. ರಜತ್ ಕ್ರಾಂತಿ ಮೊಟ್ಟೆ ಉತ್ಪಾದನೆ ಇಂದಿರಾ ಗಾಂಧಿ ಇವರು ಪಿತಾಮಹರಾಗಿದ್ದರು. ಹಳದಿ ಕ್ರಾಂತಿ ನೋಡಿ, ಖಾದ್ಯ ತೈಲ ಎಣ್ಣೆ ಕಾಳುಗಳು ಸ್ಯಾಮ್ ಪಿತ್ರೋಡ್ ಇವರು ಹಳದಿ ಕ್ರಾಂತಿಯ ಪಿತಾಮಹರಾಗಿದ್ದರು. ಪಿಂಕ್ ಕ್ರಾಂತಿ ನೋಡಿ, ಈರುಳ್ಳಿ ಔಷಧೀಯ ಸಸ್ಯಗಳು ದುರ್ಗೇಶ್ ಪಟೇಲ್. ಕಂದು ಕ್ರಾಂತಿ ಅಸಾಂಪ್ರದಾಯಿಕ ಅಸಾಂಪ್ರದಾಯಿಕ ಇಂಧನ ಚರ್ಮ ಹೀರಾಲಾಲ್ ಚೌಧರಿ. ಕೆಂಪು ಕ್ರಾಂತಿ ಟೊಮ್ಯಾಟೊ ಮಾಂಸ ವಿಶಾಲ್ ತಿವಾರಿ ಇವರು ವಿಶಾಲ್ ತಿವಾರಿ ಇವರು ಕೆಂಪು ಕ್ರಾಂತಿಯ ಪಿಸ್ತ ಪಿತಾಮಹರಾಗಿದ್ದರು. ಗೋಲ್ಡನ್ ಫೈಬರ್ ಕ್ರಾಂತಿ ಸೆಣಬು ವಿಷಯಕ್ಕೆ ಸಂಬಂಧಿಸಿದ್ದು. ದುಡ್ಡು ದುಂಡು ಕ್ರಾಂತಿ ಆಲೂಗಡ್ಡೆಗೆ ಸಂಬಂಧಿಸಿದ್ದು. ಬೂದು ಕ್ರಾಂತಿ ರಸಗೊಬ್ಬರಕ್ಕೆ ಸಂಬಂಧಿಸಿದ್ದು. ಕಪ್ಪು ಕ್ರಾಂತಿ ಪೆಟ್ರೋಲಿಯಂ ಉತ್ಪನ್ನಗಳು. ಓಕೆ, ಪ್ರಮುಖ ದಂಗೆಗಳು ನೋಡಿ. ಪ್ರಮುಖ ದಂಗೆಗಳಲ್ಲಿ ಕೋಲಾರ ದಂಗೆ ಹದಿನೆಂಟುನೂರ ಮೂವತ್ತೊಂದರಲ್ಲಿ ನಡೀತು. ಓಕೆ, ಬುದ್ಧ ಭಗತ್ ಸಿಂಗ್ಧಾಮ್. ಸಂತಾಲರ ದಂಗೆ ಹದಿನೆಂಟುನೂರ ಐವತ್ತೈದರಲ್ಲಿ ಒರಿಸ್ಸಾ, ಬಂಗಾಳ, ಬಿಹಾರ್. ಬುಡಕಟ್ಟು ದಂಗೆಗಳು. ಮುಂಡರ ದಂಗೆ ಏನಿದೆ ಬಿರ್ಸಾ ನಾಯಕ, ಛೋಟಾ ನಾಗ್ಪುರ್. ರೈತರ ಚಳುವಳಿಗಳು ಮಾಪಿಳ್ಳಿ ದಂಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಕೇರಳ ಮಲಬಾರದಲ್ಲಿ ನಡೆಯಿತು. ಚಂಪಾರಣ್ಯ ಹತ್ತೊಂಬತ್ತು ನೂರ ಹದಿನೇಳು ಬಿಹಾರ. ಖೇಡಾ ಚಳುವಳಿ ಹತ್ತೊಂಬತ್ತು ನೂರ ಹದಿನೆಂಟು ಗುಜರಾತದಲ್ಲಿ. ಬಾರ್ಡೋಲಿ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಗುಜರಾತ್ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆಗಿದ್ದರು. ಬ್ಲೂ ಫ್ಲ್ಯಾಗ್ ಪ್ರಮಾಣೀಕರಣ. ಬ್ಲೂ ಫ್ಲ್ಯಾಗ್ ಎಂಬುದು ಬೀಚ್, ಮರೀನಾ ಅಥವಾ ಸುಸ್ಥಿರ ಬೋಟಿಂಗ್ ಟೂರಿಸಂ ಆಪರೇಟರ್ನಿಂದ ಪಡೆಯಬಹುದಾದ ಪರಿಣಾ ಪ್ರಮಾಣೀಕರಣವಾಗಿದೆ ಮತ್ತು ಇದರ ಪರಿಸರ ಲೇಬಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಈ ಪ್ರಮಾಣೀಕರಣ ಪತ್ರ ಪಡೆದ ಕರಾವಳಿ ತೀರಗಳನ್ನು ಪ್ರಪಂಚದ ಅತಿ ಸ್ವಚ್ಛವಾದ ಕರಾವಳಿ ತೀರಗಳು ಎಂದು ಪರಿಗಣಿಸಲಾಗುತ್ತದೆ. ಓಕೆ, ನೋಡಿ, ಪ್ರೆಸೆಂಟಾಗಿ ಬ್ಲೂ ಫ್ಲ್ಯಾಗ್ ಅಂದರೆ ಬೀಚ್, ಮರೀನಾ ಮತ್ತು ಅದರ ಸುಸ್ಥಿರ ಒಂದು ಸುಸ್ಥಿರ ಬೋಟಿಂಗ್ ಮತ್ತು ಟೂರಿಸರಮ್ ಟೂರಿಸಮನ್ನು ಹೊಂದಿರಬೇಕು ಹೊಂದಿರಬೇಕಾಗಿದ್ದು. ಓಕೆ, ಇದರಿಂದ ಪ್ರಮಾಣೀಕರಣವಾಗಿದ್ದರೆ ಇದಕ್ಕೆ ಒಂದು ಅತಿ ಸ್ವಚ್ಛವಾದ ಕರಾವಳಿ ತೀರಗಳು ಎಂದು ಪರಿಗಣಿಸಲಾಗುತ್ತದೆ. ಇದರ ಮುಖಾಂತರ ಬ್ಲೂ ಫ್ಲ್ಯಾಗ್ ಎಂದು ಪ್ರಮಾಣವನ್ನು ನೀಡಲಾಗುತ್ತದೆ. ಇದರ ನಾಲ್ಕು ಪ್ರಮುಖ ಮಾನದಂಡಗಳು ಏನಂದರೆ ನೀರಿನ ಗುಣಮಟ್ಟ ನೀರಿನ ಗುಣಮಟ್ಟ, ಪರಿಸರ ನಿರ್ವಹಣೆ, ಪರಿಸರ ಶಿಕ್ಷ ಶಿಕ್ಷಣ ಮತ್ತು ಸುರಕ್ಷತೆ. ಡೆನ್ಮಾರ್ಕ್ ಮೂಲದ Foundation for Environment Education, F E ಅಂತ ಹೇಳ್ಬೋದು, ಫೌಂಡೇಶನ್ ಫಾರ್ ಎನ್ವಿರಾನ್ಮೆಂಟಲ್ ಎಜುಕೇಷನ್ ಎಂಬ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯ ಪ್ರಪಂಚದ ಸ್ವಚ್ಛವಾದ ಕರಾವಳಿ ತೀರಗಳಿಗೆ ಬ್ಲೂ ಫ್ಲ್ಯಾಗ್ ಇದನ್ನು ನೀಡಲಾಗುತ್ತದೆ. ಓಕೆ, ಭಾರತದಲ್ಲಿ ಮೊದಲ ಬಾರಿಗೆ ಬ್ಲೂ ಫ್ಲ್ಯಾಗ್ ಸ್ಥಾನಮಾನ ಪಡೆದ ಕರಾವಳಿ ತೀರ ಯಾವುದಾದ್ರು ಇಂಪಾರ್ಟೆಂಟ್ ಇದೆ, ನೋಡ್ಕೊಳ್ಳಿ. ಒಡಿಶಾದ ಚಂದ್ರಭಾಗ ಕರಾವಳಿ ತೀರ ಎರಡು ಸಾವಿರದ ಹದಿನೆಂಟರಲ್ಲಿ ಬ್ಲೂ ಫ್ಲ್ಯಾಗ್ ಅಂತ ಕೊಡಲಾಯಿತು. ಯಾವುದು? ಒಡಿಶಾದ ಚಂದ್ರಭಾಗ ಕರಾವಳಿ ತೀರ ಭಾರತದ ಮೊದಲ ಬ್ಲೂ ಫ್ಲ್ಯಾಗ್ ಸ್ಥಾನಮಾನ ಪಡೆದ ಕರಾವಳಿ ತೀರ. ಓಕೆ, ಅದೇ ರೀತಿಯಾಗಿ ನೋಡಿ, ಬ್ಲೂ ಫ್ಲ್ಯಾಗ್ ಪ್ರಮಾಣ ಪಡೆದ ಭಾರತದ ಹನ್ನೆರಡು ಕರ ಕಡಲ ತೀರಗಳು ಏನಿದೆ? ಪಡುಬಿದ್ರೆ, ಕರ್ನಾಟಕ, ಉಡುಪಿ ಎರಡು ಸಾವಿರದ ಇಪ್ಪತ್ತರಲ್ಲಿ, ಕಾಸರಗೋಡು, ಕರ್ನಾಟಕ, ಉತ್ತರ ಕನ್ನಡ ಎರಡು ಸಾವಿರದ ಇಪ್ಪತ್ತು, ಶಿವರಾಜಪುರ, ಗುಜರಾತ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಇನ್ನೊಂದೇನಿದೆ? ಘೋಸ್ಲಾ, ಅದೆಲ್ಲ ಘೋಸ್ಲಾ ದಿಯು ದಮನ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಆ್ಯಂಡ್ ಎಲ್ಲಿ ಹೋಯಿತು? ಹ್ಞೂ ಘೋಸ್ಲಾ ಏನಿದೆ ದಿಯು ದಮನ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಕಪ್ಪಾಡ್ ಏನಿದೆ ಕೇರಳ ಎರಡು ಸಾವಿರದ ಇಪ್ಪತ್ತು, ಕುಶಿಕೊಂಡ ಆಂಧ್ರ ಪ್ರದೇಶ ಎರಡು ಸಾವಿರದ ಇಪ್ಪತ್ತು, ರಾಧಾನಗರ ಅಂಡಮಾನ್ ನಿಕೋಬಾರ್ ಎರಡು ಸಾವಿರದ ಇಪ್ಪತ್ತು, ಗೋಲ್ಡನ್ ಏನಿದೆ ಒಡಿಶಾ ರಾಜ್ಯದ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಡೆಯಿತು. Kovalam beach, okay, Kovalam beach Tamil Nadu ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಈಡನ್ ಬೀಚ್ ಪಾಂಡಿಚೇರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಕದ್ಮಚ್ ಬೀಚ್ ಲಕ್ಷದ್ವೀಪ ಎರಡು ಸಾವಿರದ ಇಪ್ಪತ್ತೆರಡು, ಮಿನಿಕಾಯ ತುಂಡಿ ಲಕ್ಷದ್ವೀಪ ಎರಡು ಸಾವಿರದ ಇಪ್ಪತ್ತೆರಡು. ಓಕೆ, ಸೊ ಬ್ಯಾಕ್ಗ್ರೌಂಡ್ನಲ್ಲಿ ಏನಾದರೂ ನಾಯ್ಸ್ ಬಂದರೆ ಕ್ಷಮಿಸಬೇಕಂತ ಕೇಳ್ತಾ, ಯಾಕಂದರೆ ನಾನು ಪ್ರೆಸೆಂಟ್ ಬೆಂಗಳೂರಲ್ಲಿದ್ದೇನೆ. ಸೊ ನಾಯ್ಸ್ ಅಂತೂ ಕಾಮನ್ ಇರುವುದಿಲ್ಲ. ಓಕೆ, ನೆಕ್ಸ್ಟ್ ಏನಿದೆ? ಭೌಗೋಳಿಕ ಸೂಚನೆಗಳು, G I tag, geographical indication. ಭೌಗೋಳಿಕ ಸೂಚನೆಯು ನಿರ್ದಿಷ್ಟ ಭೌಗೋಳಿಕ ಸ್ಥಳ ಅಥವಾ ಮೂಲಕ್ಕೆ ಸಂಬಂಧಿಸಿದ ಕೆಲವು ಉತ್ಪನ್ನಗಳಿಗೆ ನೀಡಿದ ಹೆಸರು ಅಥವಾ ಚಿಹ್ನೆಯಾಗಿದೆ. ಏನಿದೆ? ಭೌಗೋಳಿಕ ಸೂಚನೆಯು ನಿರ್ದಿಷ್ಟ ಭೌಗೋಳಿಕ ಸ್ಥಳ ಮತ್ತು ಮೂಲಕ್ಕೆ ಸಂಬಂಧಿಸಿದಂತೆ ಕೆಲವು ಉತ್ಪನ್ನಗಳಿಗೆ ಸಂಬಂಧಿಸಿ ನೀಡಿದ ಹೆಸರು ಅಥವಾ ಚಿಹ್ನೆಯಾಗಿದೆ. ಭೌಗೋಳಿಕ ಸೂಚನೆಯನ್ನು ಸಾಮಾನ್ಯವಾಗಿ ಆಹಾರ ಪದಾರ್ಥಗಳು, ಕೃಷಿ ಉತ್ಪನ್ನಗಳು, ಕರಕುಶಲ ವಸ್ತುಗಳು ಮತ್ತು ಕೈಗಾರಿಕೆ ಉತ್ಪನ್ನಗಳಿಗೆ ಬಳಸಲಾಗುತ್ತದೆ. ಭಾರತದಲ್ಲಿ ಜಿ ಐ ಟ್ಯಾಗ್ಗಳನ್ನು ಪಡೆದ ಮೊದಲ ಉತ್ಪನ್ನ ಡಾರ್ಜಿಲಿಂಗ್ ಚಹಾ ಎರಡು ಸಾವಿರದ ನಾಲ್ಕು ಐದರಲ್ಲಿ ಏನಿದೆ G I tag, geographical indication tag ಪಡೆಯಿತು. ಓಕೆ, ಕರ್ನಾಟಕದಲ್ಲಿ ಜಿ ಐ ಟ್ಯಾಗ್ ಪಡೆದ ಮೊದಲ ಉತ್ಪನ್ನ ಮೈಸೂರು ಸಿಲ್ಕ್ಸ್ ಆಗಿದೆ. ಇದನ್ನು ಇದು ಇಂಪಾರ್ಟೆಂಟ್ ಆಗಿದೆ, ನೋಡ್ಕೊಳ್ಳಿ. ಕರ್ನಾಟಕದಲ್ಲಿ ಜಿ ಐ ಟ್ಯಾಗ್ ಪಡೆದ ಮೊದಲ ಉತ್ಪನ್ನ ಮೈಸೂರು ಸಿಲ್ಕ್ಸ್. ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಉತ್ಪನ್ನಗಳು ಗೊಂಡಾಕಲ್ ಮಧ್ಯಪ್ರದೇಶ, ನುಗ್ರಿ ದುಬ್ರಾಜ್ ಅಕ್ಕಿ ಛತ್ತೀಸ್ಗಢ, ಮಿರ್ಚಾ ಅಕ್ಕಿ ಬಿಹಾರ್, ಓಕೆ, ಬನಾರಸ್ ಪಾನ್ ಉತ್ತರ ಪ್ರದೇಶ್. ಓಕೆ, ಇದೇ ರೀತಿಯಾಗಿ ಕೊಟ್ಟಿದ ಕೊಟ್ಟಿದ್ದಾರೆ, ಒಂದು ಸಲ ನೋಡ್ಕೊಳ್ಳಿ. ಓಕೆ, ಸೊ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ಫಸ್ಟ್ ಪಾರ್ಟ್ ಮುಕ್ತಾಯವಾಗಿದೆ. ನಾನು ಮುಂದಿನ ಪಾರ್ಟ್ನ ಬಹಳ ಬೇಗ ಅಪ್ಲೋಡ್ ಮಾಡ್ತೇನೆ. ಸೊ ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಓಕೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಇನ್ನೂ ಏನಾದರೂ ನಾನು ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಅದನ್ನು ಸಹ ಹೇಳಿ. ಸೊ ಇದು ಮುಗಿದ ನಂತರ, chiguru book book ಮುಗಿದ ನಂತರ ಯಾವ ಬುಕ್ಕು ನಾನು ರಿವ್ಯೂ ಮಾಡಬೇಕು, ಓಕೆ, ಸಾರಾಂಶನ ಅಪ್ಲೋಡ್ ಮಾಡಬೇಕು ಅಂತ ಇದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. So thank you so much watching my videos guys. Thank you.